ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಲೇಡಿ ಸೂಪರ್ ಸ್ಟಾರ್ ರಚನಾ ಮತ್ತೆ ಜೀವ ಕೋಳಿ ಜಗಳ ಅಂತೂ ನಿಲ್ತಾನೆ ಇಲ್ಲ. ಅದ್ರ ಜೊತೆಗೆ ಜೀವಾನೇ ಅಲ್ಲಿ ಡಯಟಿಷಿಯನ್ ಅನ್ನೋ ಸತ್ಯ ಗೊತ್ತಾಗ್ತದಾಗೆ ರಚನಾ ರೆಬಲ್ ಆಗಿ ಅಮ್ಮನಿಗೆ ವಿಷಯ ತಿಳಿಸ್ಬಿಟ್ಲ. ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ರಚನಾಗೆ ತನ್ನ ಡಯಟಿಷಿಯನ್ ಜೀವ ಅನ್ನೋದು ಗೊತ್ತಿಲ್ಲ. ಇಲ್ಲಿ ಜೀವ ರಚನಾ ಡಯಟಿಷಿಯನ್ ಆಗಿ ಕೆಲಸ ಮಾಡ್ತಿದ್ದಾರೆ. ಒಮ್ಮೆ ಇಲ್ಲಿ ಕದ್ದು ಮುಚ್ಚಿ ಕೆಲಸ ಮಾಡ್ತಿದ್ದೀನಿ ಅನ್ನೋ ವಿಷಯ ಗೊತ್ತಾಗ್ತದಾಗೆ ಜೀವ ಅಲ್ಲಿಂದ ಹೋಗ್ಬಿಡ್ತೀನಿ ಅಂತ ಹೇಳ್ತಾರೆ, ಕ್ವಿಟ್ ಮಾಡ್ತೀನಿ ಅಂತ. ಆದ್ರೆ ರಚನಾ ದೊಡ್ಡಪ್ಪ ಜೀವನ ತಡೀತಾರೆ. ದಯವಿಟ್ಟು ನನ್ನ ಮಗಳು ಜಿಂಕೆ ಥರ, ಅವಳನ್ನ ಸುತ್ತಮುತ್ತ ಇರ್ತಕ್ಕಂಥವ್ರೆಲ್ಲ ತಿಂದು ತೇಗ್ಬೇಕು ಅನ್ಕೊಂಡಿದ್ದಾರೆ, ಆದರೆ ಅದರ ಒಂದು ಸಣ್ಣ ಸುಳಿವು ಕೂಡ ಇಲ್ಲ. ಅದಕ್ಕೋಸ್ಕರನೇ ನೀನು ನನ್ನ ಮಗಳಿಗೆ ಬೆಂಗಾವಲಾಗಿರ್ತೀಯ ಅನ್ನೋ ಕಾರಣಕ್ಕೆ ಅಂದಾಗ ಇಲ್ಲಿ ಜೀವ ತನ್ನ ಒಂದು ತಂದೆ ಕಷ್ಟವನ್ನ ಅರ್ಥ ಮಾಡಿಕೊಂಡು ಸರಿ ಅಂತ ಹೇಳಿ ಕೆಲಸ ಮಾಡೋದಕ್ಕೆ ಸಿದ್ಧವಾಗ್ತಾರೆ. ನಂತರ ಈ ಕಡೆ ರಚನಾ ತಂಗಿ ಎಲ್ಲರೂ ಕೂಡ ಮಾತನಾಡ್ತಿರ್ತಾರೆ. ಜೊತೆಗೆ ಹೀಗೆ ಮಾತನಾಡಬೇಕಿದ್ರೆ ಈ ಕಡೆ ಅಶ್ವಿನ್ ಎಷ್ಟು ಮಿಸ್ಬಿಹೇವ್ ಮಾಡ್ದ, ನಿಜವಾಗ್ಲೂ ಅಕ್ಕ ಅವನ ಜೊತೆ ಸಂಸಾರ ಮಾಡೋಕ್ಕಾಗತ್ತಾ, ನೀನು ಅವನ್ನ ಮದುವೆ ಆಗ್ತಿದ್ಯಲ್ಲ, ನಿನ್ನ ಡಿಸಿಷನ್ ತಪ್ಪು ಅಂತ ಅನ್ನಿಸ್ತಿಲ್ವಾ, ಆ ದೊಡ್ಡಮ್ಮನ ಮಾತು ಕೇಳ್ಕೊಂಡು ಅವನ್ನ ಮದುವೆ ಆಗಲೇಬೇಕಾ ಅಂತ ತಂಗಿ ಮತ್ತು ಪಿಂಕು ಇಬ್ಬರು ಕೂಡ ಹೇಳ್ತಿದ್ದಾರೆ. ಮತ್ತೊಮ್ಮೆ ಯೋಚನೆ ಮಾಡಿ ಅಂತ ಹೇಳಿ ಇಲ್ಲಿ ರಚನಾ ಕೂಡ ಯೋಚನೆ ಮಾಡಿದ್ದೆ, ಖಂಡಿತವಾಗ್ಲೂ ನಾನು ಇವತ್ತು ಅಮ್ಮನ ಜೊತೆ ಮಾತನಾಡ್ತೀನಿ ಅಂತ ಹೇಳಿದ ತಕ್ಷಣ ಪಿಂಕು ಮತ್ತು ಆ ತಂಗಿ ಇಬ್ರಿಗೂ ಕೂಡ ಶಾಕ್ ಆಗುತ್ತೆ. ಏನು ಮಾತಾಡ್ದೆ ಅಕ್ಕ, ನಿಜವಾಗ್ಲೂ ಕೂಡ ನೀನು ಅಮ್ಮನ ಜೊತೆ ಮಾತಾಡ್ತೀಯ ದೊಡ್ಡಮ್ಮನ ಜೊತೆ ಅಂದಾಗ ಖಂಡಿತವಾಗ್ಲೂ ಮಾತಾಡ್ತೀನಿ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಗೊತ್ತೇ ಇಲ್ಲ ಇಂಥ ಒಂದು ಹೆಜ್ಜೆ ಇಡ್ತಿದ್ದಾಳೆ ಇಲ್ಲಿ ರಚನಾ ಅಂತ, ತನ್ನ ಮಾತನ್ನ ಮೀರೋದೇ ಇಲ್ಲ ರಚನಾ ಅನ್ನೋ ಹೆಮ್ಮೆ ವಜ್ರೇಶ್ವರಿ ಅವ್ರಿಗಿದೆ. ಹಾಗೆ ಚೆಕ್ ಮಾಡ್ತಿದ್ದಾರೆ, ಏನಿದು ಪ್ರೊಡ್ಯೂಸರ್ ಹೇಳಿದ್ರು ರಚನಾ ಡೈಲಿ ಊಟದ ಬಿಲ್ ಐದು ಸಾವಿರ ಆಗ್ತಿದೆಯಂತೆ ಅಂದಾಗ ಅದು ಅವಳದೇ ಅಲ್ಲ, ಅವಳು ತನ್ನ ಜೊತೆ ಇರುವ ಹತ್ತು ಜನ ಲೈಟ್ ಬಾಕ್ಸ್ ಲೈಟ್ ಬಾಯ್ಸ್ಗೆ ಜಾ ಪ್ರತಿದಿನ ಊಟನ ಸರ್ವ್ ಮಾಡಿ ಅಂತ ಹೇಳಿದಾಳೆ. ಅದ್ರ ಬಿಲ್ ಅಂದಾಗ ಹೆಸರು ಮಾತ್ರ ನಮ್ಮದು, ಆದರೆ ದುಡ್ಡು ಮಾತ್ರ ಕಟ್ಟಬೇಕಾಗಿರೋದು ಪ್ರೊಡ್ಯೂಸರ್ ಅಂತ ಇಲ್ಲಿ ವಜ್ರೇಶ್ವರಿ ಕೂಡ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಆಗೋದ್ರ ಜೊತೆಗೆ ಆ ಕಡೆ ಜೀವಾಗೆ ಫ್ರೆಂಡ್ ಕಾಲ್ ಮಾಡಿದ್ದಾರೆ, ಏನಾಯಿತು ಫುಡ್ ವಿಷಯ, ಆ ಒಂದು ಲೈಸೆನ್ಸ್ ವಿಷಯ ಅಂತ ಕೇಳ್ತಿದ್ರೆ ಯಾಕೋ ವ್ಯಕ್ತಿ ಒಪ್ಪುತ್ತಾ ಇಲ್ಲ, ಯಾಕೋ ನಮಗೆ ಸಿಗೋದಿಲ್ಲ ಅನಿಸ್ತಿದೆ ಅಂದಾಗ ಯಾಕೆ ಏನು ಅಂತ ಅದ್ರ ಬಗ್ಗೆನೇ ಮಾತಾಡ್ತಿರ್ತಾರೆ. ಅಪ್ಪ ನಮಗೆ ಯಾವ್ದನ್ನ ಕೂಡ ಪಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ, ಬೇಕು ಅಂತಾನೆ ತೊಂದರೆ ಮಾಡ್ತಿದ್ದಾರೆ. ಹೌದು ನೀನು ಎಲ್ಲಿದ್ಯಾ ಅಂದಾಗ ನನಗಿಲ್ಲಿ ಒಂದು ಕಡೆ ಕೆಲಸ ಸಿಕ್ಕಿದೆ ಅದಕ್ಕೋಸ್ಕರ ಬಂದಿದ್ದೀನಿ ಅಂದಾಗ ಹೌದಾ ಹಾಗಿದ್ರೆ ನಾನು ಕೂಡ ನಿನಗೆ ಅಸಿಸ್ಟೆಂಟ್ ಆಗಿ ಬಂದ್ಬಿಡ್ತೀನಿ ಬಿಡು ಅಂದಾಗ ಏನು ಬೇಡ, ನನಗೆ ಸಿಕ್ಕಿರೋದೇ ಕಷ್ಟ, ಎಲ್ಲಿ ಏನು ಅನ್ನೋದು ಗೊತ್ತಾಗೋದು ಬೇಡ, ಕೃಷ್ಣನ್ಗೋಸ್ಕರ ಹೊರಗಡೆ ಬಂದು ಕೆಲಸ ಮಾಡ್ತಿದ್ದೀನಿ ಅಂತ ಜೀವ ಹೇಳ್ತಾರೆ. ನೀನು ಕೃಷ್ಣನ ಕರ್ಕೊಂಡು ಬಂದ್ಬಿಡು ಅಂತ ಕೂಡ ಹೇಳ್ತಾರೆ. ನೀನೇನು ವರಿ ಮಾಡ್ಕೋಬೇಡ, ನಾನು ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ ಭಾಮೈದ ಕೂಡ. ತದನಂತರ ಪಾಪ ಆ ಕಡೆ ಕೃಷ್ಣ ಅಂತೂ ತನ್ನ ಅಪ್ಪ ಮತ್ತೆ ರಚನಾನ ಇಬ್ಬರನ್ನ ಕೂಡ ಇಮ್ಯಾಜಿನೇಷನ್ಗೆ ಹೊಟ್ಟೋಗ್ಬಿಟ್ಟಿದ್ದಾಳೆ ಡುಯೆಟ್ ಆಡುವ ಥರ. ಅದಕ್ಕೆ ಕಾರಣ ನಮ್ಮ ಗುಂಡಣ್ಣ, ನಮ್ಮ ಗುಂಡ್ ನಮ್ಮ ಗುಂಡು ನಮ್ಮ ಕೃಷ್ಣನ ಗುಂಡು ಫ್ರೆಂಡ್ ಈ ರೀತಿ ಹೇಗಿರುತ್ತೆ ನಮ್ಮ ಇಮ್ಯಾಜಿನೇಷನ್ ಅಂತ ಹೇಳ್ತಿದ್ದಾರೆ. ಮಳೆ ಬರ್ತಿದೆ, ಒಂದು ಬಾಳೆ ಎಲೆ ಇಟ್ಕೊಂಡಿದ್ದೆ, ಜೀವ ರಚನಾನ ಕಾಪಾಡ್ತಿರೋದು, ಈ ರೀತಿ ಒಂದು ಸಾಂಗ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೆ, ಇಮ್ಯಾಜಿನೇಷನ್ಗೆ ಹೋಗ್ತಿದ್ದಾರೆ. ಇಲ್ಲಿ ಕೃಷ್ಣ ಮತ್ತೆ ಫ್ರೆಂಡ್ ಇಬ್ರು ಕೂಡ ಹೇಗಿತ್ತು ನನ್ನ ಇಮ್ಯಾಜಿನೇಷನ್ ಅಂತಿದ್ರೆ ತುಂಬ ಚೆನ್ನಾಗಿತ್ತು, ಆದರೆ ಬಾಳೆ ಎಲೆ ತರ್ಬೋದು, ಮಳೆ ಗಿಡ ಎಲ್ಲ ಹೇಗೆ ತರೋದು ಅಂತ ಹೇಳಿ ಯೋಚನೆ ಮಾಡ್ತಿದ್ರೆ ಅಷ್ಟರಲ್ಲಿ ಇಬ್ರು ಮಕ್ಳುಗಳು ಬರ್ತಾರೆ. ನಿನಗೆ ಸೂಪರ್ ಸ್ಟಾರ್ ರಚನಾ ಗೊತ್ತಿದೆ ಅಂತೆ ಅಂದಾಗ ಹೌದು ಅಂತ ಕೃಷ್ಣ ಹೇಳ್ತಾರೆ. ಹಾಗಿದ್ರೆ ನಂಬರ್ ಕೊಡು, ನಾನು ಅವ್ರು ಕೂಡ ಮಾತಾಡ್ತೀನಿ ಅಂದಾಗ ಈ ಕಡೆ ಸರಿ ನನ್ನ ಹತ್ರ ನಂಬರ್ ಇದೆ ಅಂತ ಹೇಳ್ಬಿಡ್ತಾಳೆ ಕೃಷ್ಣ. ಆದರೆ ಇಲ್ಲಿ ಗುಂಡು ಇದ್ದಿದ್ದೆ ನೀನು ಈ ರೀತಿ ನಂಬರ್ ಕೇಳಿ ಕೊಟ್ಟರೆ ಆಮೇಲೆ ಅವ್ರು ನಮ್ಮ ಜೊತೆ ಕೂಡ ಮಾತನಾಡೋದಿಲ್ಲ, ನೀನು ನಂಬರ್ ಇಲ್ಲ ಅಂತ ಹೇಳ್ಬಿಡುವ ಅಂದಾಗ ಸರಿ ಆಯಿತು ಅಂದ್ಕೊಂಡಿದ್ದೆ, ನಂಬರ್ ಕೊಡು ಈಗ ಅಂತ ಫ್ರೆಂಡ್ಸ್ ಕೇಳಿದ್ದಕ್ಕೆ, ಅವರ ದೊಡ್ಡ ಕ್ಲಾಸ್ ಫ್ರೆಂಡ್ಸ್ ಕೇಳಿದ್ದಕ್ಕೆ ಇಲ್ಲ ನನ್ನ ಹತ್ರ ನಂಬರ್ ಇಲ್ಲ ಅಂತ ಸುಳ್ಳು ಹೇಳ್ಬಿಡ್ತಾಳೆ. ಅದಕ್ಕೋಸ್ಕರ ಸೀನಿಯರ್ಸ್ ಈಗ ತಾನೇ ನಂಬರ್ ಇದೆ ಅಂತ ಹೇಳಿದೆ, ಕೊಡು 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 ಅಂತ ಪೀಡಿಸ್ತಿರ್ತಾರೆ. ಅಷ್ಟರಲ್ಲಿ ಈ ಕಡೆ ಗುಂಡಣ್ಣ ಬರ್ತಾನೆ, ನಮ್ಮ ಭಾಗ್ಯಲಕ್ಷ್ಮಿಯ ಭಾಗ್ಯ ಅವರ ಮಗ ನಮ್ಮ ಮುತ್ತು ಗುಂಡಣ್ಣ ತನ್ಮಯ್ ಎಂಟ್ರಿ ಕೊಡ್ತಿದ್ದಾರೆ. ಏನ್ ಮಾಡ್ತಿದ್ರ, ಯಾಕೆ ತೊಂದರೆ ಕೊಡ್ತಿದ್ರೆ ಕೃಷ್ಣಂಗೆ ಅಂತ ಹೇಳ್ತಿದ್ರೆ ಈ ಕಡೆ ವಾಸ್ ಆಗ್ತಿದ್ದಾರೆ. ಆ ಕಡೆ ಫ್ರೆಂಡ್ಸ್ಗಳು ಕೂಡ ಸೀನಿಯರ್ಸ್ ಇಬ್ಬರ ನಡುವೆ ಚುಟಾಪಟಿ ಆಗುತ್ತೆ ಗುಂಡಣ್ಣ ಮತ್ತೆ ಅವ್ರ ನಡುವೆ. ಅಷ್ಟರಲ್ಲಿ ಟೀಚರ್ ಬರ್ತಿದ್ದಾಗೆ ದೊಬ್ಬಂತ ತಾನೇ ಬಿದ್ದಿದ್ದೆ, ಒದ್ದಾಡ್ತಿದ್ದಾನೆ. ಟೀಚರ್ ಬಂದಿದ್ದೆ, ಏನಾಯ್ತು ಏನು ತನ್ಮಯ್ ಅಂತ ಕೇಳಿದ್ದಕ್ಕೆ ಇವರಿಬ್ರು ಕೃಷ್ಣನ ಹತ್ರ ತೊಂದರೆ ಕೊಡ್ತಾ ಇದ್ರು. ಯಾಕೆ ಅಂತ ಕೇಳಿದ್ದಕ್ಕೆ ನನ್ನೇ ನೂಕ್ಬಿಟ್ಟು ತೊಂದರೆ ಮಾಡಿಬಿಟ್ಟು ಈ ರೀತಿ ಗಾಯ ಮಾಡಿಬಿಟ್ರು ಮೇಡಮ್ ಅಂತ ಹೇಳ್ತಾರೆ. ನಂತರ ಟೀಚರ್ಗೆ ಹೇಳ್ತೀನಿ ಅಂತ ಹೇಳಿದಕ್ಕೂ ಕೂಡ ಏನು ಟೀಚರ್ಗೆ ಹೇಳೋದು, ಅವ್ರಿಗೆ ಹೇಳಿದ್ರೆ ನಾವೇನು ಎದ್ರುಕೊಂಡ್ಬಿಡ್ತೀವ ಅಂತ ಕೂಡ ಹೇಳಿದ್ರು ಅಂತ ಹೇಳಿದ ತಕ್ಷಣ ಟೀಚರ್ಗೆ ಕೋಪ ಬಂದ್ಬಿಡುತ್ತೆ. ಏನೋ ಮಕ್ಕಳಾಗಿದ್ಕೊಂಡು ಟೀಚರ್ಗೆ ಎದ್ರಲ್ಲ ಅಂತ ಹೇಳ್ತಿದ್ರ, ಬನ್ನಿ ಪ್ರಿನ್ಸಿಪಲ್ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಅವರಿಬ್ರನ್ನ ಪ್ರಿನ್ಸಿಪಲ್ ಹತ್ರ ಕರ್ಕೊಂಡು ಹೋಗ್ತಾರೆ. ನಂತರ ತುಂಬ thanks ಅಣ್ಣ ನನ್ನನ್ನು ಕಾಪಾಡಿದ್ದಕ್ಕೆ ಅಂದಾಗ, ನೀನು ನನ್ನ ಅಣ್ಣ ಅಂತೀಯ ಕರೀತೀಯ ಅಂದಮೇಲೆ ನೀನು ನನ್ನ ತಂಗಿ ಅಲ್ವಾ, ಅಂದಮೇಲೆ ನಾನು ನಿನ್ನನ್ನು ಕಾಪಾಡಬೇಕಲ್ವಾ ಅಂತ ತನ್ಮಯ್ ಕೂಡ ಹೇಳ್ತಾನೆ. ಆದರೂ ಕೂಡ ಸುಳ್ಳು ಹೇಳೋದು ತಪ್ಪಲ್ವಾ ಅಂತ ಹೇಳಿದಾಗ, ನಮ್ಮ ಸೆಲ್ಫ್ ಡಿಫೆನ್ಸ್ಗೋಸ್ಕರ ಸುಳ್ಳು ಹೇಳೋದು ತಪ್ಪಲ್ಲ, ಇಂಥವ್ರಿಗೆ ಇದೇ ರೀತಿ ಬುದ್ಧಿ ಕಲಿಸ್ಬೇಕು, ನಮ್ಗೆ ಮಾಡೋಕೆ ಬಂದಿದ್ದನ್ನು ಅವ್ರಿಗೆ ತಿರುಮಂತ್ರ ಮಾಡಬೇಕು, ಅವ್ರಾಗ ನಮ್ಮ ಸುದ್ದಿಗೆ ಬರುವುದಿಲ್ಲ ಅಂತ ತನ್ಮಯ್ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಈ ಕಡೆ ಅಮ್ಮ ನಿನಗೆ ಈ ಒಂದು ವತ್ಸಾವ್ಗೆ ರಸಾಯನ ಕೊಟ್ಟಿದ್ರು ತಗೋ ಅಂತ ಹೇಳಿ ಕೊಡ್ತಾರೆ. ಹೌದು ನನಗೇನಿಲ್ವಾ ಜೀವ ಮಾಮ ಅದು ಅಂದಾಗ ಪುಳಿಯೋಗರೆ ತಗೋ ಜೀವ ಮಾಮ ಮಾಡಿರೋದು ಅಂತ ಕೃಷ್ಣ ಕೂಡ ಕೊಡ್ತಾಳೆ. ಜೀವ ಮಾಡ್ ಜೀವ ಮಾಮ ಮಾಡಿರೋ ಪುಳಿಯೋಗರೆ ಅಂದರೆ ನನಗೆ ತುಂಬ ಇಷ್ಟ ಅಂತ ಹೇಳಿ ಇಸ್ಕೊತಾನೆ ತನ್ಮಯ್. ತದನಂತರ ಈ ಕಡೆ ಗಮ್ಮ ಅಂತ ಸ್ಮೆಲ್ ಬರ್ತಿರುತ್ತೆ ರಚನಾಗೆ. ಎಲ್ರಿಗೂ ಕೂಡ ಏನಿರ್ಬೋದು ಡಯಟಿಷಿಯನ್ ಏನೋ ಹೊಸದಾಗಿ ಮಾಡ್ತಿರ್ಬೋದು ಅನ್ಸುತ್ತೆ ಅಂತ ಡಯಟಿಷಿಯನ್ ಹತ್ರ ಬರ್ತಿದ್ದಾರೆ. ಮಾಸ್ಕ್ ರಿಮೂವ್ ಮಾಡಿದ್ದಾರೆ ಜೀವ. ಜೀವನ್ ನೋಡಿದ ತಕ್ಷಣ ಶಾಕ್ ಆಗುತ್ತೆ. ನೀವಿಲ್ಲಿ ಅಂತ ಕೇಳ್ತಿದ್ದಾರೆ. ಹೌದು ಅಂತ ಹೇಳ್ತಾರೆ. ಈ ಕಡೆ ಕೃಷ್ಣನ ಅವತ್ತು ಇಲ್ಲ ಅಂದಿದ್ರಿಂದಾಗಿ ಇಲ್ಲಿ ತುಂಬ ರೆಬಲ್ ಆಗ್ಬಿಟ್ಟಿದ್ದಾರೆ ಜೀವ. ಇಲ್ಲಿ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ದಾರೆ ಮೂವರು ಕೂಡ, ಪಿಂಕು ಹಾಗೆ ಇಲ್ಲಿ ರಚನಾ ಮತ್ತೆ ತಂಗಿ ಎಲ್ಲರೂ ಕೂಡ. ಆದರೆ ಇಲ್ಲಿ ಜೀವ ಮಾತ್ರ ತುಂಬ ಚೆನ್ನಾಗಿ ನಾಟಕ ಮಾಡ್ತೀರಾ ಅಂತ ಕೇಳ್ತಿದ್ರೆ ಹೇಗಿದ್ದಾಳೆ ಕೃಷ್ಣ ಹಾಗೆ ಹೀಗೆ ಅಂತ ಕೇಳಿದಾಗ ಅವತ್ತು ಗೊತ್ತೇ ಇಲ್ಲ ಅಂದರೆ ಇವತ್ತು ನೋಡಿದ್ರೆ ಈ ರೀತಿ ಡ್ರಾಮಾ ಮಾಡ್ತಿದ್ರಾ ಅಂತ ಹೇಳ್ತಾರೆ. ಹೀಗೆ ಅವಳು ತನ್ನ ಪರಿಸ್ಥಿತಿನ ಅರ್ಥ ಮಾಡ್ಸೋಕೆ ಹೋದ್ರೆ ಜೀವ ಅರ್ಥನೇ ಮಾಡ್ಕೊಳ್ಳಲ್ಲ. ಹೌದು ನೀವ್ಯಾಕೆ ಇಲ್ಲಿ ವರ್ಕ್ ಮಾಡ್ತಿದ್ರೆ, ನಿಮ್ದೇನಿದೆ ಕೆಲಸ ನನ್ನ ಡಯಟಿಷಿಯನ್ ಮಾಡೋ ಕಡೆ ಅಂದಾಗ ಈ ಕಡೆ ದೊಡ್ಡಪ್ಪ ಬಂದಿದೆ, ಇವರೇ ನಿನ್ನ ಹೊಸ ಡಯಟಿಷಿಯನ್ ಅಂತಾರೆ. ಏನು ಹೇಳ್ತಿದ್ರು ದೊಡ್ಡಪ್ಪ, ಇವ್ರು ನನ್ನ ಹೊಸ ಡಯಟಿಷಿಯನ್?
ಇದಕ್ಕೆ ದೊಡ್ಡಮ್ಮ ಒಪ್ಕೊಂಡ್ರ ಅಂದಾಗ ಹೌದು ಒಪ್ಕೊಂಡ್ರು, ವಜ್ರೇಶ್ವರಿನೇ ಇವರು ಆಯ್ಕೆ ಮಾಡಿ ಇಟ್ಟಿದ್ದು ಅಂದಾಗ ಇಲ್ಲ ನನಗೆ ನಂಬೋಕ್ಕಾಗ್ತಿಲ್ಲ, ಯಾವುದೇ ಕಾರಣಕ್ಕೂ ಇವ್ರು ಇಲ್ಲಿ ಡಯಟಿಷಿಯನ್ ಆಗಿ ವರ್ಕ್ ಮಾಡಬಾರ್ದು, ನಾನು ಈಗಲೇ ಅಮ್ಮಂಗೆ ಕಾಲ್ ಮಾಡ್ತೀನಿ ಅಂತ ಹೋಗ್ಬಿಡ್ತಾಳೆ. ಮಾಡ್ಕೊ ಹೋಗ್ರಿ ಅಂತ ಜೀವ ಹೇಳ್ತಾ ಇದ್ರೆ ಈ ಕಡೆ ದೊಡ್ಡಪ್ಪ ಬಂದಿದ್ದೆ ಮಗಳು ಅಂದರೆ ರಚನಾ ತಂಗಿ ಹಾಗೆ ಪಿಂಕುಗೆ ಇಲ್ಲಿ ಪರಿಸ್ಥಿತಿನ ಅರ್ಥ ಮಾಡಿಸ್ತಿದ್ದಾರೆ. ದಯವಿಟ್ಟು ರಚನಾನ ಹೋಗಿ ತಡೀರಿ, ಇದು ಯಾವುದು ಕೂಡ ವಜ್ರೇಶ್ವರಿಗೆ ಗೊತ್ತಿಲ್ಲ, ಪಾಪ ಜೀವನ್ ಕೆಲಸ ಹೋಗಿದೆ, ಅದಕ್ಕೋಸ್ಕರ ಅವನು ಮಗಳನ್ನ ಸಾಕ್ಬೇಕಾಗಿದೆ, ಕೃಷ್ಣನ್ ನೋಡ್ಕೋಬೇಕಾಗಿದೆ, ಅದಕ್ಕೋಸ್ಕರ ಕಾಣ್ದಾಗೆ ನಾನು ಇಲ್ಲಿ ಕೆಲಸ ಕೊಟ್ಟಿದ್ದೀನಿ. ಈ ರೀತಿ ರಚನಾ ಇಲ್ಲಿ ಜೀವ ಕೆಲಸ ಮಾಡ್ತಿದ್ದಾನೆ ಅಂತ ಗೊತ್ತಾದ್ರೆ ಖಂಡಿತವಾಗ್ಲೂ ಆ ವಜ್ರೇಶ್ವರಿ ಸುಮ್ಮನೆ ಬಿಡೋದಿಲ್ಲ, ಜೀವನ ಕೆಲಸದಿಂದ ತೆಗೆದು ಬಿಡ್ತಾಳೆ, ಇದನ್ನ ಅರ್ಥ ಮಾಡಿಸಿ ಅಂತ ಹೇಳ್ತಾರೆ. ಈ ಕಡೆ ರಚನಾ ಕೂಡ ಕಾಲ್ ಮಾಡ್ತಿದ್ದಾಳೆ ವಜ್ರೇಶ್ವರಿ ಅವ್ರಿಗೆ. ಈ ಕಡೆ ವಜ್ರೇಶ್ವರಿ ಅಂತೂ ನೋಡು ತೇಜ ಯಾರು ಕಾಲ್ ಮಾಡ್ತಿದ್ದಾರೆ, ಈಗ ತಾನೇ ಅವಳ ಬಗ್ಗೆ ಮಾತನಾಡ್ತಿದ್ವಿ, ಅವಳಿಗೂ ಯಾರಿದ್ದಾರೆ ನನ್ ಬಿಟ್ಟು ಮಾತನಾಡೋಕೆ, ರಚನಾ ಕಾಲ್ ಮಾಡ್ತಿದ್ದಾಳೆ ಅಂತ ಹೇಳಿ ವಜ್ರೇಶ್ವರಿ ಕಾಲ್ ಪಿಕ್ ಮಾಡ್ತಾರೆ. ಹಲೋ ಅಂತ ಹೇಳ್ಬೇಕು ಅಷ್ಟರಲ್ಲಿ ತಂಗಿ ಬಂದಿದ್ದೆ ಫೋನ್ ಕಿತ್ಕೊಂಡ್ಬಿಡ್ತಾಳೆ. ಏನ್ ಮಾಡ್ತಿದ್ಯಾ ನೀನು, ಫೋನ್ ಯಾಕೆ ಕಟ್ ಮಾಡ್ತಿದ್ಯಾ ಅಂತ ರಚನಾ ಕೇಳ್ತಿದ್ರೆ ಈ ಕಡೆ ಏನಿದು ಕಾಲ್ ಮಾಡ್ದವಳು ಹಾಗೆ ಸುಮ್ಮನಾಗ್ಬಿಟ್ಲಲ್ಲ, ಯಾಕೆ ಕಾಲ್ ಕಟ್ ಮಾಡ್ತಿದ್ದಾಳೆ ಅಂತ ವಜ್ರೇಶ್ವರಿ ಅವ್ರಿಗೆ ಆತಂಕ ಆಗುತ್ತೆ. ಆ ಕಡೆ ಎಲ್ಲಾ ವಿಷಯನೂ ರಚನಾಗೆ ಹೇಳ್ತಾರೆ. ಈ ಕಡೆ ಟೈಗರ್ದೇ ಭಯ ಎಲ್ರಿಗೂ ಕೂಡ, ವಜ್ರೇಶ್ವರಿ ಅವರ ಇಟ್ಟಿರ್ತಕ್ಕಂಥ ಆ ಟೈಗರ್ ವಿಷಯ ಹೇಳ್ಬಿಟ್ರೆ ಅಂತ. ಆದ್ರೆ ಈಗ ಎಲ್ಲರೂ ಕೂಡ ಜೀವಾನೇ ಡೈಟಿಷಿಯನ್ ಅಂತ ಗೊತ್ತಾದ್ರೂ ಕೂಡ ವಜ್ರೇಶ್ವರಿ ಮುಂದೆ ತಿಳಿ ತಿಳಿಸದೆ ನಾಟಕ ಮಾಡ್ಬೇಕಾಗಿದೆ. ಈ ಕಡೆ ರಚನಾಗೂ ಕೂಡ ವಿಷಯ ಹೇಳಿದ್ಮೇಲೆ ಅವಳು ಕೂಡ ಸುಮ್ಮನಾಗ್ತಾಳೆ. ಆದ್ರೆ ಇಲ್ಲಿ ವಜ್ರೇಶ್ವರಿ ಅವ್ರಿಗೆ ಆತಂಕ, ಕಾಲ್ ಮಾಡಿದ್ದು ಯಾಕೆ ಕಟ್ ಮಾಡಿದ್ಲು ಅಂತ ಮತ್ತೆ ಕಾಲ್ ಬ್ಯಾಕ್ ಮಾಡ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಮುಂದೆ ಏನಾಗ್ಬೋದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.